My friends, are you ready to receive something good from God today?
ನನ್ನ ಸ್ನೇಹಿತರೇ, ಇಂದು ದೇವರಿಂದ ಏನಾದರೂ ಒಳ್ಳೆಯದನ್ನು ಹೊಂದಿಕೊಳ್ಳುವುದಕ್ಕೆ ಸಿದ್ಧರಾಗಿದ್ದೀರಾ?
As He gives this good, it will wipe away every negative thing in your life.
ಆತನು ತನ್ನ ಒಳ್ಳೆತನ ಕೊಡುವಾಗ ನಿಮ್ಮ ಜೀವಿತದಲ್ಲಿ ಇರುವ ಎಲ್ಲ ನಕಾರಾತ್ಮಕ ವಿಷಯಗಳನ್ನು ತೆಗೆದುಹಾಕುತ್ತಾನೆ.
It will break all the barriers.
ಅದು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ.
We read in Isaiah twelve six,
ಯೆಶಾಯ ಹನ್ನೆರಡು ಆರರಲ್ಲಿ ನಾವು ಓದುತ್ತೇವೆ,
Shout and sing for joy, O inhabitant of Zion.
ಚೀಯೋನಿನ ನಿವಾಸಿಗಳೇ, ಉತ್ಸಾಹ ಧ್ವನಿ ಮಾಡಿರಿ, ಜಯಘೋಷ ಮಾಡಿರಿ.
For great in your midst is the Holy One of Israel.
ಇಸ್ರಾಯೇಲರ ಪರಿಶುದ್ಧನು ನಿಮ್ಮ ಮಧ್ಯದಲ್ಲಿ ಮಹತ್ವವುಳ್ಳವನಾಗಿದ್ದಾನೆ.
Yes, today let us spend time to shout and sing for joy.
ಇಂದು ನಾವು ಉತ್ಸಾಹ ಜಯಘೋಷ ಮಾಡುವುದಕ್ಕೆ ಸಮಯ ತೆಗೆದುಕೊಳ್ಳೋಣ.
Many times we are busy with our own needs and wants and keep on asking from God and crying to God for it.
ಅನೇಕ ಸಾರಿ ನಮ್ಮ ಕೊರತೆಗಳಿಗಾಗಿ, ನಮ್ಮ ಬೇಕುಗಳಿಗಾಗಿ ಮಾತ್ರ ನಾವು ದೇವರಿಗೆ ಕೂಗುತ್ತಾ ಇದ್ದೇವೆ,
Or we are busy living our lives in the hustle and bustle.
ಅಥವಾ ನಮ್ಮ ಜೀವಿತ ಬಹಳ ಗಡಿಬಿಡಿಯಲ್ಲಿ ಜೀವಿಸುತ್ತಿದ್ದೇವೆ.
But take some time to shout and sing for joy.
ಆದರೆ ಸ್ವಲ್ಪ ಸಮಯ ತೆಗೆದುಕೊಂಡು ಉತ್ಸಾಹ ಧ್ವನಿ ಮಾಡೋಣ.
Welcome the great and Holy One of Israel in your midst.
ನಿಮ್ಮ ಮಧ್ಯದಲ್ಲಿ ಇಸ್ರಾಯೇಲರ ಪರಿಶುದ್ಧನನ್ನು ಸ್ವಾಗತಿಸಿರಿ.
Praise Him for His greatness, my friend.
ಆತನ ಶ್ರೇಷ್ಠತೆಗಾಗಿ ಆತನನ್ನು ಸ್ತುತಿಸಿರಿ ಸ್ನೇಹಿತರೇ.
We don't take time to adore the Lord Jesus, to sing of His greatness.
ಕರ್ತನಾದ ಯೇಸುವಿನ ಮಹಿಮೆಯ ಕಾರ್ಯಗಳಿಗಾಗಿ ನಾವು ಸಮಯ ತೆಗೆದುಕೊಂಡು ಸ್ತೋತ್ರ ಮಾಡುವುದಿಲ್ಲ.
Give Him the glory from the bottom of your heart.
ನಿಮ್ಮ ಹೃದಯದ ಅಂತರಾಳದಿಂದ ಆತನಿಗೆ ಮಹಿಮೆ ಸಲ್ಲಿಸಿರಿ.
And He will be honored to take position in your heart as a great and holy one.
ಶ್ರೇಷ್ಠ ಮತ್ತು ಪರಿಶುದ್ಧನಾಗಿ ನಿಮ್ಮ ಹೃದಯದಲ್ಲಿ ಆತನು ಸನ್ಮಾನ ಹೊಂದುವನು.
Great is the one who is in your midst.
ನಿಮ್ಮ ಮಧ್ಯದಲ್ಲಿ ಇರುವ ಆತನು ಶ್ರೇಷ್ಠನು.
And as you praise Him as a great God,
ದೊಡ್ಡ ದೇವರಾಗಿ ನೀವು ಆತನಿಗೆ ಸ್ತುತಿಸುವಾಗ
the Israelites did that before Jericho,
ಯೆರಿಕೋ ಮುಂದೆಯೇ ಇಸ್ರಾಯೇಲರು ಅದನ್ನು ಮಾಡಿದರು.
a strong and a walled, protected city.
ಗೋಡೆಯಿಂದ ಸುರಕ್ಷಿತವಾಗಿರುವಂತಹ ನಗರ.
Joshua said, Now shout in the presence of God,
ಯೆಹೋಶುವನು ಹೇಳ್ತಾನೆ, ದೇವರ ಸನ್ನಿಧಿಯಲ್ಲಿ ಈಗ ಆರ್ಭಟಿಸಿರಿ,
for the Lord has given you this city.
ಕರ್ತನು ಈ ಪಟ್ಟಣವನ್ನು ನಿಮಗೆ ಕೊಟ್ಟಿದ್ದಾನೆ.
They shouted.
ಅವರು ಕೂಗಿದರು,
The city's walls fell before them,
ಪಟ್ಟಣದ ಗೋಡೆ ಅವರ ಮುಂದೆಯೇ ಬಿತ್ತು.
because the great God went before them to bring down the walls of Jericho.
ಯೆರಿಕೋ ಗೋಡೆ ಬೀಳಿಸುವುದಕ್ಕಾಗಿ ಆ ದೊಡ್ಡ ದೇವರು ಅವರ ಮುಂದೆ ಹೋದನು.
He will bring down the walls in your life.
ನಿಮ್ಮ ಜೀವಿತದಲ್ಲಿರುವ ಗೋಡೆಗಳನ್ನು ತೆಗೆದು ಬಿಡುವನು.
Everything that is preventing you from going forward,
ನೀವು ಮುಂದೆ ಹೋಗದಂತೆ ಯಾವುದು ನಿಮಗೆ ತಡೆಯಾಗಿದೆಯೋ,
everything that is, uh, surrounding the inheritance that you want to receive before you,
ನೀವು ಹೊಂದಬೇಕೆನ್ನುವ ಸ್ವಾಸ್ಥ್ಯಕ್ಕೆ ಸುತ್ತುವರಿಯಲ್ಪಟ್ಟಂತಹ ಎಲ್ಲ ಕಾರ್ಯಗಳು
it will fall and give way for you to go and receive it.
ಅದು ಕೆಳಗೆ ಬಿದ್ದು ನೀವು ಮುಂದೆ ಹೋಗುವುದಕ್ಕೆ ಅಲ್ಲಿ ಮಾರ್ಗ ತೆರೆಯಲ್ಪಡುವುದು.
And when Paul and Silas also shouted and praised the Lord from the prison,
ಸೆರೆಮನೆಯಿಂದ ಪೌಲ ಸೀಲರು ಕೂಡ ದೇವರಿಗೆ ಸ್ತುತಿಸಿದಾಗ
oh, the clutches and the chains around them fell,
ಎಲ್ಲ ಬಂಧನಗಳು ಸರಪಳಿಗಳು ಕಳಚಿ ಬಿದ್ದವು.
and the doors of the prison were opened,
ಸೆರೆಮನೆಯ ಬಾಗಿಲುಗಳು ತೆರೆಯಲ್ಪಟ್ಟವು.
and they could walk out.
ಅವರು ನಡೆದರು.
Such will be the release that comes upon your life
ಅಂತಹ ಬಿಡುಗಡೆ ನಿಮ್ಮ ಜೀವಿತದಲ್ಲಿ ಬರುವುದು.
as you give a shout of praise to the great one.
ದೊಡ್ಡ ದೇವರಿಗೆ ನೀವು ಆನಂದಘೋಷ ಮಾಡುವಾಗ ತನ್ನ ಶ್ರೇಷ್ಠತೆಯನ್ನು ಹೌದು ಆತನು ನಿಮಗೆ ತೋರಿಸುವನು.
Yes, He will show His greatness to you. Shall we shout even now in our spirit, my friends?
ಸ್ನೇಹಿತರೆ, ಈಗಲೇ ನಮ್ಮ ಆತ್ಮದಲ್ಲಿ ಜಯಘೋಷ ಮಾಡೋಣವೇ?
Open your mouth and praise Him.
ನಿಮ್ಮ ಬಾಯಿ ತೆರೆದು ಆತನಿಗೆ ಸ್ತುತಿಸಿರಿ.
Say, I glorify you, Lord.
ನಿನ್ನನ್ನು ಮಹಿಮೆ ಪಡಿಸುತ್ತೇನೆ ಕರ್ತನೆ ಎಂದು ಹೇಳಿರಿ.
You're a great God.
ನೀನು ದೊಡ್ಡ ದೇವರು,
You're my Holy One.
ನೀನೇ ನನ್ನ ಪರಿಶುದ್ಧನು, ನೀನೇ ನನ್ನ ಕಾಪಾಡು ಕರ್ತನೆ.
You protect me, Lord. As a great God, you go before me.
ದೊಡ್ಡ ದೇವರಾಗಿ ನನ್ನ ಮುಂದೆ ಹೋಗು,
You give me the victory, Lord.
ನೀನೇ ನನಗೆ ಜಯ ಕೊಡು.
I praise you.
ನಿನ್ನನ್ನೇ ಸ್ತುತಿಸುತ್ತೇನೆ, ನಿನ್ನನ್ನೇ ಹಿಂಬಾಲಿಸುತ್ತೇನೆ.
I follow you, Lord. Yes, praise Him, my friends.
ಹೌದು ಸ್ನೇಹಿತನೇ, ಆತನನ್ನೇ ಸ್ತುತಿಸು.
He is the one who gives us victory.
ಆತನೇ ನಮಗೆ ಜಯವನ್ನು ಕೊಡುವನು.
He is strong and mighty.
ಬಲವುಳ್ಳವರಾಗಿರಿ, ಆತನನ್ನು ಸನ್ಮಾನಿಸಿರಿ.
Honor Him. Now your shackles are falling.
ನಿಮ್ಮ ಎಲ್ಲ ಸಂಕೋಲೆಗಳು ಕಳಚಿ ಬೀಳುತ್ತಿವೆ.
He is making you to follow out of the prison that you're in.
ನೀವು ಇರುವ ಸೆರೆಮನೆಯಿಂದ ನಿಮ್ಮನ್ನು ಹೊರಗೆ ನಡೆಯುವಂತೆ ಮಾಡುತ್ತಿದ್ದಾನೆ.
He is making all the walls before you come down
ನಿಮ್ಮ ಮುಂದೆ ಇರುವ ಎಲ್ಲ ಗೋಡೆಗಳು ಕೆಳಗೆ ಬರುವಂತೆ ಮಾಡುತ್ತಿದ್ದಾನೆ.
so that you can go forth and claim the victory.
ನೀವು ಮುಂದೆ ಹೋಗಿ ಜಯವನ್ನು ಹೊಂದಿಕೊಳ್ಳುವುದಕ್ಕಾಗಿ,
Claim that thing you've been waiting for.
ಕಾಯುವ ವಿಷಯಗಳಿಗಾಗಿ ಹೊಂದಿಕೊಳ್ಳಿರಿ.
He is giving it to you, taking down all the wall.
ಅದನ್ನು ನಿಮಗೆ ಕೊಡುತ್ತಿದ್ದಾನೆ. ಎಲ್ಲ ಗೋಡೆಯನ್ನು ತೆಗೆದುಹಾಕುತ್ತಿದ್ದಾನೆ.
Thank Him, for He is a great one in your life.
ಆತನಿಗೆ ಸ್ತುತಿಸಿರಿ. ನಿಮ್ಮ ಜೀವಿತದಲ್ಲಿ ಆತನು ದೊಡ್ಡವನಾಗಿದ್ದಾನೆ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
This great God will be with you when you keep on singing to Him.
ಈ ದೊಡ್ಡ ದೇವರು ನಿಮ್ಮೊಂದಿಗಿರಲಿ. ನಿರಂತರವಾಗಿ ಆತನಿಗೆ ಉತ್ಸಾಹ ಧ್ವನಿ ಮಾಡಿರಿ.